ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. Welcome to Shivan tailor. ಎರಡೂ ಕಡೆನೂ ಯಾವುದೇ ಸ್ಟಿಚ್ ಕಾಣಿಸಲ್ಲ, ಹಾಗೆ ಯಾವುದೇ ಬಟ್ಟೆ ಕೂಳೆ ಕಾಣಿಸಲ್ಲ. ನೋಡಿ ಸೈಡ್ ಅಷ್ಟೇ. ನೋಡಿ ಫ್ರಂಟು ಹಾಗೆ ಬ್ಯಾಕ್ ಸೈಡ್ ತೋರಿಸ್ತೀನಿ. ಬ್ಯಾಕ್ ಸೈಡು ಎಲ್ಲಿ ಸ್ಟಿಚ್ ಕಾಣಲ್ಲ, stitch less piping with thread. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್, Tread piping ಯಾವ ರೀತಿ ಮಾಡೋಣ ಅಂತ ನೋಡೋಣ. ನೋಡಿ ಮಾಮೂಲಿ Tread piping ಮಾಡೋದಿಲ್ಲ ಅಂತ ಗೊತ್ತಿರುತ್ತೆ ಸುಮಾರು ಜನಕ್ಕೆ. ನೋಡಿ invisible tread piping ಯಾವ ರೀತಿ ಮಾಡೋಣ ಅಂತ ನೋಡೋಣ. ಫ್ರೆಂಡ್ಸ್ ನೋಡಿ, ಫುಲ್ಲು ಬ್ಲೌಸಿಗೆ ಸ್ಲೀವು ಹಾಗೆ ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು, ಆಮೇಲೆ ಬ್ಯಾಕ್ ನೆಕ್ ಬ್ಯಾಕ್ ಸೈಡು ನೋಡಿ ಬಾಟಮ್ಗೆ ಇಲ್ಲೆಲ್ಲ ಪೈಪಿಂಗ್, Tread piping, ಈ ಫುಲ್ ಬ್ಲೌಸೇ Tread piping ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ ದಾರ ತಗೊಂಡಿದ್ದೀನಿ ನೋಡಿ, ಥ್ರೆಡ್ ನೋಡಿ, ಇದು ದಪ್ಪದ್ದು, ಇದ್ರಾಗ ಸ್ವಲ್ಪ ದಪ್ಪ ಇರುತ್ತೆ, ಇದು ಬೇಕಾದರೆ ಸ್ವಲ್ಪ ತೆಳು ಇರುತ್ತೆ, ನಾವು ಯಾವುದಾದ್ರೂ ಬಳಸ್ಬೋದು. ನೋಡಿ ನಾನು ಈ ದಾರ ಬಳಸ್ತಾ ಇದ್ದೀನಿ, ಇದನ್ನು ಬಳಸ್ತೀನಿ ಸುಮಾರು ಬ್ಲೌಸಿಗೆ, ಬಟ್ ಇವಾಗ ಇದನ್ನು ಬಳಸೋಣ. ಸಿಂಪಲಾಗಿ ಇದು ಇಡೀ ಬ್ಲೌಸ್ಗೆ ಬರೋದ್ರಿಂದ ಸಿಂಪಲಾಗಿ ಕಾಣಲಿ ಅಂತೇಳಿ ಸ್ವಲ್ಪ ತೆಳು ದಾರ ಬಳಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಕಟ್ ಮಾಡ್ಕೊಂಡಿದ್ದೀನಿ ಫ್ರಂಟ್, ಇದು ಬ್ಯಾಕ್ ಸೈಡು. ಫ್ರೆಂಡ್ಸ್ ಈ ವಿಡಿಯೋ ಕಟಿಂಗ್ blouse cutting ವಿಡಿಯೋ ಇದೆ ನನ್ನ ಚಾನಲಲ್ಲಿ, ಬೇಕಾದರೆ ನೋಡಿ ಹೋಗಿ. ಇದೇ ಬ್ಲೌಸಿಂದೆ ಸ್ನೇಹಿತರೆ ನೋಡಿ, ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಸಮನಾಗಿ ಕಟ್ ಮಾಡ್ಕೊಂಡಿರ್ಬೇಕು. ನೋಡಿ ಈ ಸೈಡು ಈ ಸೈಡು ಈ ಸೈಡು ಜಾಸ್ತಿ ಕಟ್ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ, ಬಟ್ ಈ ಸೈಡು ನಾವು ನೆಕ್ ಹತ್ರ ಕಟ್ ಮಾಡ್ತೀವಲ್ಲ, ಇದು ಮಾತ್ರ ಪರ್ಫೆಕ್ಟ್ ಲೈನಿಂಗಿಗೆ ಹಾಗೆ ಮೇನ್ ಫ್ಯಾಬ್ರಿಕ್ಕಿಗೆ ಈಕ್ವಲ್ ಆಗೇ ಇರಬೇಕು. ನೋಡಿ ಇದನ್ನು ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟು ನೋಡಿ, ಲೈನಿಂಗಿಗೆ ಹಾಗೆ ಮೇನ್ ಫ್ಯಾಬ್ರಿಕ್ಕಿಗೆ ಎರಡಕ್ಕೂ ಪೈಪಿಂಗ್ ನೋಡಿ ಕರೆಕ್ಟಾಗಿರ್ಬೇಕು. ನೋಡಿ ಇನ್ವಿಸಿಬಲ್ ಪೈಪಿಂಗ್ ಮಾಡೋಕ್ಕೆ ಇದು ಒಳಗಡೆನೂ ಹೊಲಿಗೆ ಬರಲ್ಲ ಅಥವಾ ಮೇಲ್ಗಡೆನೂ ಹೊಲಿಗೆ ಬರಲ್ಲ. ನೋಡಿ ಯಾವ ಥರ ಹೊಲೆ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಇದು ಸೀರೆ ಈ ಕಲರ್ ಇದೆ, ಸಾರಿ ಇದು ಬ್ಲೌಸ್ ಈ ಕಲರ್ ಬಂದಿದೆ, ಸೀರೆ ಈ ಕಲರ್ ಬಂದಿದೆ. ಇದನ್ನು ಒಂದು 4-5 ಇಂಚಿನಷ್ಟು, ಒಂದು 6 ಇಂಚಿನಷ್ಟು ಅಗಲ ಕಟ್ ಮಾಡ್ಕೊಂಡಿದ್ದೆ ನಾವು ಉದ್ದಕ್ಕೂ ಸೀರೆಯಲ್ಲಿ. ಇದು ಪೈಪಿಂಗ್ಗೋಸ್ಕರ ನೋಡಿ ಕ್ರಾಸ್ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ Tread piping ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡು ಫಸ್ಟಿಗೆ ರೆಡಿ ಮಾಡ್ಕೋಬೇಕು. ನೋಡಿ ಸ್ಟ್ರೈಟ್ ಬಟ್ಟೆ ಕಟ್ ಮಾಡ್ಕೊಂಡಿಲ್ಲ, ಕ್ರಾಸ್ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ, ಇದು ಸ್ಟ್ರೈಟ್ ಬರುತ್ತೆ. ಫ್ರೆಂಡ್ಸ್ ನೋಡಿ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಇವನ್ನ ಜಾಯಿಂಟ್ ಮಾಡೋಣ ನಾವು ಇವಾಗ. ಫ್ರೆಂಡ್ಸ್ ನೋಡಿ, ಇದನ್ನ ಕ್ರಾಸ್ ಕಟ್ ಮಾಡ್ಕೊಂಡಿವಲ್ಲ, ಇದನ್ನ ಒಂದಕ್ಕೊಂದು ಈ ಥರ ಅಪೋಸಿಟ್ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಈ ಥರ ಅಪೋಸಿಟ್ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ ಈ ಥರ ಅಷ್ಟೂ ಅಪೋಸಿಟ್ ಇಟ್ಟಾಗೆ ಸ್ಟಿಚ್ ಮಾಡ್ಕೋಬೇಕು.
ಫ್ರೆಂಡ್ಸ್ ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಥ್ರೆಡ್ ಅಟ್ಯಾಚ್ ಮಾಡೋಣ. ನೋಡಿ, ಥ್ರೆಡ್ ಅಟ್ಯಾಚ್ ಮಾಡಲಿಕ್ಕೆ ನಾನು ಫುಟ್ ಚೇಂಜ್ ಮಾಡ್ತಾ ಇದ್ದೀನಿ. ನೋಡಿ, ಥ್ರೆಡ್ ಥರ ಸಿಂಗಲ್ ಫುಟ್ ಬಳಸ್ತಾ ಇದ್ದೀನಿ. ನೋಡಿ, ಪೈಪಿಂಗ್ ಫುಟ್ ಅಂತೇಳಿ ಸಿಗುತ್ತೆ, ಇದನ್ನು ಬಳಸ್ತಾ ಇದ್ದೀನಿ ನಾನು. ಫ್ರೆಂಡ್ಸ್ ನೋಡಿ, ಇದು ಥ್ರೆಡ್ ಇದೆ, ಥ್ರೆಡ್ ತಗೊಂಡಿದ್ದೀನಿ. ಇದನ್ನು ಸೆಂಟ್ರಿಗೆ ಈ ಥರ ಒಳಗಡೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ನೋಡಿ ಇದನ್ನು. ಫ್ರೆಂಡ್ಸ್ ನೋಡಿ, ಹಿಂದ್ಗಡೆ ಒಂದು ಕೈ ಹಾಕಿ ಎಳ್ಕೋಬೇಕು. ಏನಕ್ಕಂದ್ರೆ ಇದು ಭಾಳ ಸ್ಮೂತ್ ಇದೆ ಬಟ್ಟೆ, ಹಾಗಾಗಿ ಸುಕ್ಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಈ ಥರ ನೋಡಿ ದಾರ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಒಂದು ಅರ್ಧ ಇಂಚ್ ಇದೆ ಅಗಲ ಇದು ರೆಡಿ. ನೋಡಿ ಫ್ರೆಂಡ್ಸ್, ಇದು ಮೇನ್ ಫ್ಯಾಬ್ರಿಕ್ಕು ಬ್ಲೌಸ್ದು. ಈ ಹಾಗೆ ಇದು ಲೈನಿಂಗು. ನೋಡಿ, ನಾವು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೋಬೇಕು ಫಸ್ಟ್ ಇದನ್ನು. ನೋಡಿ ಫ್ರೆಂಡ್ಸ್, ಈ ಥರ ಇಟ್ಕೊಂಡು ಇದನ್ನ ಅಟ್ಯಾಚ್ ಮಾಡ್ಕೋಬೇಕು ಲೈನಿಂಗಿಗೆ. ನೋಡಿ, ಈ ಥ್ರೆಡ್ ಈ ಕಡೆ ಬರಬೇಕು. ನಾವು ಅಟ್ಯಾಚ್ ಮಾಡಿ ಫೋಲ್ಡಿಂಗ್ ಟರ್ನ್ ಮಾಡಿದಾಗ ಅದು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೋಬೇಕು ಇದನ್ನು ಫಸ್ಟಿಗೆ. ಒಂದು ಕಾಲು ಇಂಚ್ ಮಾರ್ಜಿನ್ ಮಾತ್ರ ಬಿಡ್ಬೇಕು ಫ್ರೆಂಡ್ಸ್ ಇದು. ನೋಡಿ, ಕಾಲು ಇಂಚ್ ಮಾರ್ಜಿನ್ ಮಾತ್ರ ಬಿಡಬೇಕು. ನೋಡಿ ಫ್ರೆಂಡ್ಸ್, ಇದು ಅಷ್ಟು ಬಿಡಬಾರ್ದು. ನೋಡಿ, ಒಂದು ಕಾಲು ಇಂಚ್ ಮಾತ್ರ ಬಿಟ್ಕೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇಷ್ಟು ಒಂದು ಕಾಲು ಇಂಚ್ ಮಾರ್ಜಿನ್ ಅಷ್ಟು ಬಿಟ್ಕೊಂಡು ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಇದನ್ನು. ಇದನ್ನ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಂಬಿಡೋಣ ಇದನ್ನ. ನೋಡಿ ನೋಡಿ, ಈ ಥರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಸೈಡ್ ಕೂಡ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಫೋಲ್ಡಿಂಗ್ ಇದೆ. ಈ ಫೋಲ್ಡಿಂಗಿಗೆ ಟಚ್ ಆಗಿ ಇಡ್ಬೇಕು ನಾವು ಇದನ್ನ. ನೋಡಿ, ಟರ್ನ್ ಮಾಡಿದೆ ಕರೆಕ್ಟಾಗಿ ಬರ್ಬೇಕು ಅಂದರೆ ಫೋಲ್ಡಿಂಗಿಗೆ ಟಚ್ ಆಗಿ ಇಡ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೆಳಗಡೆನೂ ಇನ್ವಿಸಿಬಲ್ ಸ್ಟಿಚಿಂಗ್ ಬರುತ್ತೆ, ಇನ್ವಿಸಿಬಲ್ ಬರುತ್ತೆ ಪೈಪಿಂಗು, ಹಾಗೆ ಈ ನೆಕ್ ಹತ್ರನೂ ಬರುತ್ತೆ. ನೋಡಿ, ಎರಡೂ ಒಟ್ಟ ಎರಡೂ ಇನ್ನೊಂದು ಸ್ಟಿಚ್ ಬಿಡೋದಿಲ್ಲ ಫ್ರೆಂಡ್ಸ್, ನಾವು ಒಳಗಡೆ ಆಗಲಿ ಹೊರಗಡೆ ಆಗಲಿ. ಇದು ಆ ಥರ ಸ್ಟಿಚಿಂಗ್ ಮಾಡೋ ವಿಡಿಯೋಸ್ ಮಾಡಿದ್ ನೋಡಿ. ನೋಡಿ ಫ್ರೆಂಡ್ಸ್, ಇದು ಒಳಗಡೆ ಭಾಗ ಇದು. ನೋಡಿ, ಈ ಥರ ಟರ್ನ್ ಆಗಿ ಈ ಥರ ಕಾಣುತ್ತೆ ಪೈಪಿಂಗ್ ಎರಡನ್ನೂ ಅಟ್ಯಾಚ್ ಮಾಡಿದಾಗ. ನಾವು ಇದನ್ನ ಮೇಲ್ಗಡೆ ಇಟ್ಕೊಂಡು ನೋಡಿ ಸ್ಟಿಚ್ ಬಿಟ್ಕೋಬೇಕು. ಈಗ ಯಾವ ರೀತಿ ಬಿಟ್ವೆಲ್ಲ ಅದನ್ನು ಅದೇ ಥರನೇ ಸೇಮ್ ಸ್ಟಿಚ್ ಬಿಡ್ಬೇಕು ನೋಡಿ ಎರಡಕ್ಕೂ. ಫ್ರೆಂಡ್ಸ್, ಇದು ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ಜಾರುತ್ತೆ. ಇದಕ್ಕೆ ನಾವು ಪಿನ್ ಹಾಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಈ ಥರ ಪಿನ್ ಹಾಕೊಳ್ಳೋಣ. ಪಿನ್ ಹಾಕಿಲ್ಲ ಅಂದರೆ ಆ ಕಡೆ ಈ ಕಡೆ ಆಗ್ಬಿಡುತ್ತೆ, ಹಾಗಾಗಿ ಪಿನ್ ಹಾಕೊಳ್ಳೇಬೇಕು. ಇದು ನೋಡಿ ಸ್ಮೂತ್. ನೋಡಿ ಫ್ರೆಂಡ್ಸ್, ಈ ಥರ ಪಿನ್ ಹಾಕೊಂಡಿದ್ದೀನಿ. ಇವಾಗ ಕಂಪ್ಲೀಟ್ ಸ್ಟಿಚ್ ಬಿಡೋಣ. ನೋಡಿ, ಕೆಳಗಡೆ ಹಾಗೆ ಮೇಲ್ಗಡೆ ಈ ನೆಕ್ಕಿಗೂ ಕೂಡ ಹಾಗೆ ಬಾಟಮ್ ಸೈಡ್ ಕೂಡ ಸ್ಟಿಚ್ ಬಿಟ್ಕೋಬೇಕು. ಸ್ಟಿಚ್ ಏನಂದರೆ ನೋಡಿ, ಈ ಪೈಪಿಂಗ್ ಮಗಲಿಗೆ ನಾವು ಸ್ಟಿಚ್ ಬಿಡಬೇಕು. ಇದಕ್ಕಾದ್ರೂ ಅಷ್ಟೇ ನೋಡಿ, ಈ ಪೈಪಿಂಗ್ ಪಾಯಿಂಟ್ ಬಿಟ್ಟೆ ನಾವು ಸ್ಟಿಚ್ ಬಿಡಬೇಕು. ನೋಡಿ ಫ್ರೆಂಡ್ಸ್, ಇದು ಫುಟ್ ಗೊತ್ತಾಗುತ್ತೆ ನಮಗೆ. ಫುಟ್ ಈ ಫುಟ್ ಯೂಸ್ ಮಾಡಿದರೆ ನಮಗೆ ಏನಕ್ಕಂದ್ರೆ ಅದು ದಾರ ಬಿಟ್ಟು ಆ ಕಡೆ ಹೋಗಲ್ಲ, ಪೈಪಿಂಗ್ ಬಿಟ್ಟು. ನಾರ್ಮಲ್ ಫುಟ್ ಯೂಸ್ ಮಾಡಿದರೆ ಬರಲ್ಲ ಫ್ರೆಂಡ್ಸ್ ಇದು ಮಾಡಲಿಕ್ಕೆ. ನೆಕ್ಕಿಗೆಲ್ಲ ಸ್ಟಿಚ್ ಬಿಟ್ಕೊಂಡಿದ್ದೀನಿ, ಹಾಗೆ ಕೆಳಗಡೆ ಬಾಟಮ್ಗೂ ಸ್ಟಿಚ್ ಬಿಟ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿ, ಎರಡು ಕಡೆ ಸ್ಟಿಚ್ ಬಿಟ್ಕೊಂಡಿದ್ದೀವಿ. ಈ ಪಿನ್ ರಿಮೂವ್ ಮಾಡಿಬಿಡೋಣ ಇವಾಗಲ. ನೋಡಿ, ಇದನ್ನು ನಮ್ಮ ಟರ್ನ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಈ ಕರ್ವ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಫಿನಿಶಿಂಗ್ ನೀಟಾಗಿ ಬರುತ್ತೆ ಈ ಥರ ಕಟ್ ಮಾಡ್ಕೊಳೋದ್ರಿಂದ. ಫ್ರೆಂಡ್ಸ್ ನೋಡಿ, ಇದನ್ನು ಟರ್ನ್ ಮಾಡ್ತಿದ್ದೀನಿ ಇವಾಗ. ಫ್ರೆಂಡ್ಸ್, ಇದನ್ನು ನೀಟಾಗಿ ಸ್ವಲ್ಪ ಐರನ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ನಿಮಗೆ ಅಟ್ಯಾಚ್ ಮಾಡೋಣ ಮೇನ್ ಫ್ಯಾಬ್ರಿಕ್ಗೆ ಒಂದು ಸ್ಟಿಚ್ ಬಿಟ್ಕೊಳೋಣ. ನೋಡಿ ಫ್ರೆಂಡ್ಸ್, ಇದು ಒಳಮಖ ನೋಡಿ, ಲೈನಿಂಗ್ ಮಖ, ಹಾಗೆ ಇದು ಮೇಲ್ಗಡೆದು ನೋಡಿ. ಯಾವುದೇ ಥರದ ಸ್ಟಿಚ್ಚು ಬರಲ್ಲ, ಯಾವುದೇ ಥರದ ಸ್ಟಿಚ್ಚು ಬರಲ್ಲ ನೋಡಿ. ಇನ್ನು ತೋರಿಸ್ತಾ ಇದ್ದೀನಿ ಹತ್ರ ನಿಮಗೆ ನೋಡಿ, ಯಾವುದೇ ಥರದ ಸ್ಟಿಚ್ಚು ಬರಲ್ಲ ನೋಡಿ. ಫುಲ್ಲು ಬ್ಲೌಸು ಇದೇ ಥರನೇ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ನೋಡಿ, ಈ ಸೈಡು ಅಷ್ಟೇ, ಬಾಟಮ್ ಸೈಡು ಅಷ್ಟೇ ನೋಡಿ. ಆಮೇಲೆ ಫಿನಿಶಿಂಗ್ ಬಂದಿದೆ ನೋಡಿ ನೀಟಾಗಿ, ಬಟ್ಟೆ ಒಳಗಿನ ಕಡಿಮೆ ಹೆಚ್ಚಿಗೆ ಬಂದಿಲ್ಲ. ಈ ಥರ ಸ್ಟಿಚ್ ಮಾಡಿದರೆ ಖಂಡಿತ ಪರ್ಫೆಕ್ಟಾಗೆ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಅದಕ್ಕೆ ಟಕ್ಸ್ ಹಿಡಿತಾ ಇದ್ದೀನಿ ನೋಡಿ, ಸೆಂಟ್ರ್ ಟಕ್ಸು ನೋಡಿ ಫ್ರೆಂಡ್ಸ್, ಈ ಥರ ಆಯಿತು. ಇನ್ನು ಸ್ಲೀವಲ್ಲಿ ಅಷ್ಟೇ, ಸ್ಲೀವು ಫ್ರಂಟು ಬ್ಯಾಕು ಎಲ್ಲದಕ್ಕೂ ಇದೇ ಥರ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ಈ ಬ್ಲೌಸಿಗೆ full complete thread piping with visible stitch, visible piping ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.